ಮುಗಿಸ್ಕಿನ ಮುಂಚೆ ಕೊನೆಯದಾಗಿ ಎಸ್, ಇವಾಗ ಮೀಡಿಯಾ ಟೀಮ್ ಬಗ್ಗೆ ತುಂಬಾ ನಾವು ಕಮೆಂಟ್ಸ್ ನೋಡ್ತಾನೆ ಇದೀವಿ, ಟ್ವಿಟರ್ ಅಲ್ಲಿ, ವಾಟ್ಸ್ಆಪ್ ಅಲ್ಲಿ ಕೇಳ್ತಾನೆ ಇದೀವಿ. ತುಂಬಾ ಕಂಪ್ಲೇಂಟ್ಸ್ ಬರ್ತಿದೆ ನಮ್ಮ ಮೀಡಿಯಾ BFC team ಬಗ್ಗೆ, ಅದು ಕನ್ನಡ ಕಂಟೆಂಟ್ ವೈಸ್.
ಹೌದು.
ಏನ್ ಅನ್ಸುತ್ತೆ ಅದ್ರ ಬಗ್ಗೆ ಒಂದ್ ಸ್ವಲ್ಪ ಹೇಳ್ಬಿಡಿ, ಯಾವ ತರ ಏನ್ ಆಗ್ತಿದೆ ಅಲ್ಲಿ?
ನಾವು ಮುಂಚೆ ಇದ್ದಿದ್ದ BFC ಮೀಡಿಯಾದಲ್ಲಿ ಇವಾಗ ಮುಂಚೆ ಯಾರ್ಯಾರಿದ್ರು ಅವರೆಲ್ಲ ಬಿಟ್ಟು ಹೋಗಿದ್ದಾರೆ ಸ್ವಲ್ಪ ಜನ. ಇನ್ನ ಇವಾಗ ಸ್ವಲ್ಪ ಜನ ಮಾತ್ರ ಇರೋದು. ನಮಗ್ ಮುಂಚೆ ಸಿಗ್ತಿದ್ದಿದ್ ಕಂಟೆಂಟ್ ಇಲ್ಲ. ಲಾಸ್ಟ್ ಇಯರ್ ಇಲ್ಲ ಬಿಫೋರ್ ಲಾಸ್ಟ್ ಇಯರ್ ಸುಮಾನ ಅಂತ ಒಬ್ರು ವರ್ಕ್ ಮಾಡೋರು, ಅವರು ಕರ್ನಾಟಕದವ್ರೆ. ಸೊ ಅವರೆಲ್ಲ ಇದ್ರಿದ್ರಿಂದ ನಮ್ಗೆ ಮೀಡಿಯಾದಲ್ಲಿ ಅಲ್ಲಿ ಯಾವ್ದೇ ತರ ಏನೇ ರಾಂಗ್ಸ್ ಆದ್ರೂ ಅವ್ರು ರೆಕ್ಟಿಫೈ ಮಾಡ್ಬಿಟ್ಟು ಇಮಿಡಿಯೇಟ್ ಆಗಿ ಹಾಕೋರು. ಇವಾಗ ಯಾರಾದ್ರೂ ಕರ್ನಾಟಕದವರು ಅಥವಾ ಬ್ಯಾಂಗ್ಳೂರ್ ಅವರು ಕನ್ನಡ ಅಲ್ಪ ಸ್ವಲ್ಪ ಗೊತ್ತಿರೋರಾದ್ರೂ ಇದಾರ ಅಂತ ಟೀಮಲ್ಲಿ ನನಗೆ ಗೊತ್ತಿಲ್ಲ. Because ಯಾಕೆ ಅಂದ್ರೆ ಇದು ಎರರ್ ಆಫ್ಟರ್ ಎರರ್ ಆಗ್ತಿದೆ, ಎವ್ರಿ ಟೈಮ್ ಎರರ್ ಆಗ್ತಿದೆ.
ಅಷ್ಟೇ.
ಇದು ಯಾವ್ದಾದ್ರು ವಿಶ್ ಮಾಡ್ಬೇಕಾದ್ರೆ ಇಲ್ಲ ಅಂದ್ರೆ ಏನಾದ್ರೂ ಕನ್ನಡ ಕಂಟೆಂಟ್ ಅಲ್ಲಿ ಬರ್ದ್ ಹಾಕ್ಬೇಕಾದ್ರೆ ತುಂಬಾ ಇದಾಗ್ತಿದೆ. ಇದು ಯಾರು ಚಂದ್ರು ಅಂತಾನೋ ಯಾರೋ, ಲೈಕ್ ಅವ್ರ ನೇಮ್ ಗೊತ್ತಿಲ್ಲ, ಅವ್ರು ಕುನಾಲಕ್ ಬರ್ದಾಕಿದ್ರಂತೆ, ಸಪ್ರೇಟ್ ಆಗಿ ಮೈಲ್ ಮಾಡಿದ್ರಂತೆ, ಈ ತರ ಹಿಂಗೆಲ್ಲ ಆಗ್ತಿದೆ ರೆಕ್ಟಿಫೈ ಮಾಡ್ಕೊಳ್ಳಿ, ಜಾಸ್ತಿ ಇದನ್ ಮಾಡ್ಬೇಡಿ ಅಂತ. ಕುನಾಲ್ ಅಂದ್ರಂತೆ ಈ ತರ ಮುಂದೆ ಆಗಕ್ ಬಿಡಲ್ಲ ಅಂತ. ಬಟ್ ಅಗೇನ್ ತಿರ್ಗಾ ಸೇಮ್ ಎರರ್ನೇ ಮಾಡ್ತಿದಾರೆ ಅಂದ್ರೆ ಇದು not acceptable. ಇದು at least West block ಇಲ್ಲ ಅಂದ್ರೆ ಯಾವ್ದಾದ್ರು ಅವ್ರ ಮೀಡಿಯಾ ಟೀಮ್ ಜೊತೆ ಫ್ಯಾನ್ಸ್ ನಮ್ಗೆ ಗೊತ್ತು, ನಮ್ಗೆ ಎಷ್ಟ್ ಜನ ಇದೀವಿ, ಕನೆಕ್ಟ್ ಆಗಿರ್ತೀವಿ, ಕುನಾಲ್ ಗೊತ್ತು.
Absolutely
ಅದ್ರಲ್ಲಿ ಯಾರಿಗಾದ್ರೂ ಕನ್ನಡ ಬರೋಕ್ ಅಟ್ಲೀಸ್ಟ್ ಒಂದ್ಸತಿ ತೋರಿಸ್ಬಿಟ್ಟು ಒಂದು ಒಪಿನಿಯನ್ ತಗೊಂಡ ಹಾಕೋದು ಗುಡ್ ಅನ್ಸುತ್ತೆ. ಯಾಕೆಂದ್ರೆ ಈ ಮೀಡಿಯಾ ಟೀಮು ತುಂಬಾ ಹೆಂಗೆ ಅಂದ್ರೆ ಒಂದು RCBನ ಇದ್ದಿತ್ತು, ಇದು ನಡ್ದೇ ನಡೆಯುತ್ತೆ, ಇದು ತಪ್ಪಲ್ಲ ಆಕ್ಚುಲ್ ಆಗಿ. ಟ್ರಾಲ್ ಮಾಡೋರು RCBನ BFC admin ನೋಡ್ ಕಲೀರಿ ಅಂತ. ಬಟ್ ಅಲ್ಲಿ ಆ ಲೆವೆಲ್ ಇಂದ ಈ ತರ ಡೌನ್ ಗ್ರೇಡ್ ಆಗಿರೋದು ತುಂಬಾ ಬೇಜಾರಾಗುತ್ತೆ. ನಾನ್ ಸಜೆಸ್ಟ್ ಮಾಡೋದು ಇಷ್ಟೇ, ಯಾವ್ದಾದ್ರು ಕಂಟೆಂಟ್ ಕನ್ನಡದಲ್ಲಿ ಹಾಕ್ಬೇಕಾದ್ರೆ ದಯವಿಟ್ಟು ಯಾರನ್ನಾದ್ರೂ ಕನ್ಸಲ್ಟ್ ಮಾಡ್ಬಿಟ್ಟು ಹಾಕಿ, ಸುಮ್ಮನೆ ಪೋಸ್ಟ್ ಮಾಡಿ ಲೈಕ್ ಡೌನ್ ಗ್ರೇಡ್ ಆಗಕ್ ಬಿಡ್ಬೇಡಿ ಅಂತ ರಿಕ್ವೆಸ್ಟ್ ಮಾಡ್ತೀನಿ ಅಷ್ಟೇ.
exact, ಕಂಪ್ಲೀಟ್ಲಿ ಅಗ್ರಿ, ಕಂಪ್ಲೀಟ್ ಆಗಿ ಅಗ್ರಿ ಮಾಡ್ತೀನಿ. ಏನ್ ಗೊತ್ತಾ, ನಾವು ಒಂದು ಹೈ ಸ್ಟ್ಯಾಂಡರ್ಡ್ ಸೆಟ್ ಮಾಡಿದೀವಲ್ಲ, ಸೊ ಜನ ಎಕ್ಸ್ಪೆಕ್ಟ್ ಮಾಡ್ತಾರೆ. ಸೆಟ್ ಮಾಡಿರೋ ತಪ್ಪೇ ಯಾರ್ದು, ನಮ್ದಲ್ಲ. ಸೊ ಆ ಬ್ಲೇಮ್ ನಾವೇ ತಗೋಬೇಕು, BFC media team ನಾವೇ ತಗೋಬೇಕು. ನಾವು ಒಂದ್ ಮಾತು ಹೇಳ್ಬೇಕಂದ್ರೆ, ಜನ ಸುಮ್ನೆ ಸುಮ್ನೆ ಕಂಪ್ಲೇಂಟ್ ಮಾಡಲ್ಲ. ಪ್ರತಿ ಒಂದ್ಸಾರಿ ತಪ್ಪಾಗಿದೆ ಅಂತ ಸುಮ್ನೆ ಬಿಡ್ತಾರೆ. ಪ್ರತಿ ಸಾರಿ ಬ್ಲಂಡರ್ ಮಾಡಿದಾಗ ಅಷ್ಟೇ ಬೇಜಾರಾಗೋದು. ಆ ಕಂಟೆಕ್ಸ್ಟೇ ಇರೋದಿಲ್ಲ, ಆ ತರ ಇಮೇಜ್ ಇರುತ್ತೆ. ಇವಾಗ ಯುಗಾದಿ ಅಂತ ಬಂದಾಗ ಕರ್ನಾಟಕಕ್ಕೆ ಏನಕ್ಕೆ ಯುಗಾದಿ ಅಲ್ಲ, ಅದು ಕರ್ನಾಟಕ ಕಂಟೆಕ್ಸ್ಟ್ ಅಲ್ಲಿ ಕೊಡಿ.
ನೀವು ನೀವು ಕೋಲ್ಕತ್ತಾ ಕಂಟೆಸ್ಟ್ ಅಲ್ಲಿ ಕೊಡ್ತೀನಿ ಅಂದ್ರೆ ಉಪಯೋಗ ಅಲ್ವಲ್ಲ.
ಹೌದು ಹೌದು.
ಸೊ ಅದೇ ತರ ಸಂಕ್ರಾಂತಿ ಅಂದ್ರೆ ಸಂಕ್ರಾಂತಿ ದಸರಾ ಅಂದ್ರೆ ಕರ್ನಾಟಕ ಕಂಟೆಕ್ಸ್ಟ್ ಕೊಡಿ.
ಇವನ್ ಆ ದಸರಾಗ್ ಹಂಗೆ ಆಗಿದ್ದು.
ಮುಂಚೆ ಮಾಡ್ತಿದ್ದವರು ಇವಾಗ ಯಾಕೆ ಮಾಡ್ತಿಲ್ಲ ಅನ್ನೋದು ಅಷ್ಟೇ.
ಹೌದು.
ನಿಮ್ಗೆ ನಾವು ಸಪೋರ್ಟ್ ಯಾವಾಗ್ಲೂ ಇರುತ್ತೆ, ಆತರ ಇಲ್ಲ. ಆ ಚೇಂಜಸ್ ಆಗ್ಬೇಕು. ಅದು ಮುಂಚೆ ಮುಂಚೆ ಯಾರನ್ನೆಲ್ಲ ಕೇಳಿ ಯಾರನ್ನೆಲ್ಲ ಕನ್ಸಲ್ಟ್ ಮಾಡಿ ಹಾಕ್ತಿದ್ರಲ್ಲ, ಅವ್ರು ಮತ್ತೆ ಕೇಳಿ ಮತ್ತೆ ಕನ್ಸಲ್ಟ್ ಮಾಡಿ ಹಾಕಿ. ಕನ್ನಡನೂ ಬೆಳ್ಸೋಣ, ಫುಟ್ಬಾಲ್ನು ಬೆಳ್ಸೋಣ, BFC family ಬೆಳ್ಸೋಣ. ನಮ್ ದೊಡ್ಡದಾಗ್ಲಿ ಕಮ್ಯುನಿಟಿ BFC blues army ತುಂಬಾ ದೊಡ್ಡದಾಗ್ಲಿ, ಕರ್ನಾಟಕ ತುಂಬಾ ಬ್ಲೂ ಆಗ್ಲಿ. ಇದ್ರ ಜೊತೆಗೆ ಈ ಎಪಿಸೋಡ್ ನ ಮುಗಿಸ್ತಾ ಇದೀವಿ. ಧನ್ಯವಾದಗಳು, ಮತ್ತೊಂದ್ಸರಿ ಸಿಗೋಣ. ಸೂಪರ್ ಕಪ್ ನ ನೋಡಿ. ಮತ್ತೆ ಇವಾಗ ಏಷ್ಯಾ ಕಪ್ ನಡೀತಾ ಇದೆ 2023, ಎರಡು ಜಿಯೋದಲ್ಲಿ ಬರ್ತಾ ಇದೆ. ಎರಡು ಜಿಯೋದಲ್ಲಿ ಫ್ರೀ ಆಗಿ ಸ್ಟ್ರೀಮ್ ಆಗುತ್ತೆ. ನೋಡಿ, ಜಾಸ್ತಿ ಜನಕ್ಕೆ ಹಂಚಿ ಹರಿಸಿ, ನಮ್ಮನ್ನು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದ, thank you, ಮತ್ತೆ ಸಿಗೋಣ.
Thank you.